Pavithra Gowda ಗೆ ಇಂದು ಬಿಡುಗಡೆ ಭಾಗ್ಯ. ಆರು ತಿಂಗಳ ಬಳಿಕ ಪರಪ್ಪನ ಅಗ್ರಹಾರದಿಂದ ಮುಕ್ತಿ ಸಿಗುತ್ತಾ? ಎಸ್, ಮೊನ್ನೆ ಮೊನ್ನೆಯಷ್ಟೇ ಈ ಸುದ್ದಿ ಹೊರಬಂದಿತ್ತು. ಆರೋಪಿಗಳಲ್ಲಿ ಏಳು ಜನಕ್ಕೆ ಜಾಮೀನು ಮಂಜೂರಾಗಿದೆ ಅಂತ. ಸೊ ಈ ಸುದ್ದಿ ಕೇಳುತ್ತಿದ್ದಂತೆ ದರ್ಶನ್ ಅಭಿಮಾನಿಗಳು ಸಖತ್ ಖುಷಿಯಾಗಿ ತಮ್ಮದೇ ರೀತಿಯಲ್ಲಿ ಸೆಲೆಬ್ರೇಷನ್ ಅನ್ನು ಮಾಡಿದರು, ನಮ್ಮ ಬಾಸ್ ಬಿಡುಗಡೆಯಾಗ್ತಿದ್ದಾರೆ ಅಂತ. ಸದ್ಯ ಏನಾಯಿತು ನೋಡೋಣ ಬನ್ನಿ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಏಳು ಜನರಿಗೆ ಜಾಮೀನು ಮಂಜೂರಾಗಿದ್ದು ಇನ್ನು ಯಾರು ಕೂಡ ಹೊರಗೆ ಬಂದಿಲ್ಲ. ಸದ್ಯ ಯಾಕೆ ಅಂದರೆ ಶನಿವಾರ ಭಾನುವಾರ ಇರೋದ್ರಿಂದ ಈ ರೀತಿಯ ಸೊ ಆ ಡೇಯಲ್ಲಿ ಹೊರಗಡೆ ಬಿಡೋದಿಲ್ಲ. ಸೊ ಆದ್ದರಿಂದ ಇವತ್ತು ಆ ಆರೋಪಿಗಳೆಲ್ಲ ಹೊರಗಡೆ ಬರಬಹುದು, ರಿಲೀಸ್ ಆಗ್ತಾರಾ ಅನ್ನೋದು ಕಾದು ನೋಡಬೇಕಿದೆ. ಇನ್ನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವ Pavithra Gowda ಅವರಿಗೆ ಇಂದು ಸಂಜೆ ಬಿಡುಗಡೆಯಾಗುವ ಸಾಧ್ಯತೆ ಇದೆ ಅಂತ ಅನ್ಸುತ್ತೆ. ಹೈಕೋರ್ಟ್ನಿಂದ ಬಿಡುಗಡೆ ಆದೇಶ ಪ್ರತಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ ನಂತರ ರಿಲೀಸ್ ಆಗಲಿದ್ದಾರೆ. ಹೈಕೋರ್ಟ್ ಜಾಮೀನು ಆದೇಶದ ಸರ್ಟಿಫೈಡ್ ಕಾಪಿ ಸಿಕ್ಕ ಬಳಿಕ ಸರ್ಟಿಫೈಡ್ ಕಾಪಿಯನ್ನು ಹಾಗೂ ಶ್ಯೂರಿಟಿಯನ್ನು ಐವತ್ತೇಳನೇ ಸೆಷನ್ಸ್ ಕೋರ್ಟ್ನಲ್ಲಿ ಸಲ್ಲಿಕೆ ಮಾಡಲಾಗುತ್ತೆ. ಆ ಬಳಿಕ ಪವಿತ್ರ ಪರ ವಕೀಲರ ಕೈಗೆ ಬಿಡುಗಡೆ ಪ್ರ ಆದೇಶದ ಪ್ರತಿ ಸಿಗಲಿದೆ ಅನ್ ಅನ್ಸುತ್ತೆ. ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಜೈಲು ಸೇರಿದ್ದ Pavithra Gowda ಕೊಲೆ ಪ್ರಕರಣದ ಎ ಒನ್ ಆರೋಪಿಯಾಗಿದ್ದರು. ಇನ್ನು ಜೂನ್ ಹನ್ನೊಂದರಂದು Pavithra Gowda ಅವರನ್ನು ಬಂಧಿಸಲಾಗಿತ್ತು. ಬರೋಬ್ಬರಿ ಆರು ತಿಂಗಳ ಬಳಿಕ Pavithra Gowda ಅವರು ಜೈಲಿನಿಂದ ಬಿಡುಗಡೆಯಾಗ್ತಾರೆ. ಇಂದು Pavithra Gowda ಜೊತೆಗೆ ಪ್ರಕರಣದ ಇನ್ನುಳಿದ ಆರೋಪಿಗಳಾದ ನಾಗರಾಜ್, ಲಕ್ಷ್ಮಣ್, ಅನುಕುಮಾರ್, ಜಗದೀಶ್, ಪ್ರದೋಷ್ ಕೂಡ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಕಳೆದ ಶುಕ್ರವಾರ ಹೈಕೋರ್ಟ್ನಲ್ಲಿ ಈ ಐವರು ಆರೋಪಿಗಳಿಗೆ ಜಾಮೀನು ಮಂಜೂರಾಗಿದೆ. ಜಗದೀಶ್, ಲಕ್ಷ್ಮಣ್ ಶಿವಮೊಗ್ಗ ಜೈಲಿನಲ್ಲಿದ್ದಾರೆ. ಇನ್ನು ನಾಗರಾಜ್ ಅವರು ಕಲಬುರಗಿ ಜೈಲಿನಲ್ಲಿದ್ದಾರೆ ಪ ಹಾಗೂ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಪ್ರದೋಷ್ ಮತ್ತು ಅನುಕುಮಾರ್ ಇದ್ದಾರೆ. ಇನ್ನು ಸೆಷನ್ಸ್ ಹೈಕೋರ್ಟ್ನಲ್ಲಿ ಶ್ಯೂರಿಟಿ ಪೂರ್ಣಗೊಂಡ ಬಳಿಕ ಐವರು ರಿಲೀಸ್ ಆಗ್ತಾರೆ. ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ ಇಡೀ ರಾಜ್ಯವನ್ನೇ ಬೆಚ್ಚಿಬೀಳಿಸಿತ್ತು. ಕನ್ನಡ ಸ್ಟಾರ್ ನಟ ದರ್ಶನ್ ಜೈಲು ಸೇರಿದರು. ಕೊಲೆ ಆರೋಪಿ ಎನ್ನುವ ಹಣೆಪಟ್ಟಿಯನ್ನು ಕೂಡ ದಾಸ ಪಡೆದುಕೊಂಡರು. ಮಧ್ಯಂತರ ಜಾಮೀನು ಪಡೆದು ಜೈಲಿನಿಂದ ಹೊರಗೆ ಬಂದಿದ್ದು ನಟ ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಜಾಮೀನು ಸಿಗುವ ದಿನಕ್ಕಾಗಿ ಪವಿತ್ರ ದರ್ಶನ್ ಸಾಕಷ್ಟು ಕಾದಿದ್ರು. ಸದ್ಯ ಸಿಹಿ ಸುದ್ದಿ ಸಿಕ್ಕಿದೆ. ದರ್ಶನ್ ತೂಗುದೀಪ ಅವರು ಜಾಮೀನು ಪಡೆದು ಹೊರಗೆ ಬರ್ತಿದ್ದಂತೆ ಡೆವಿಲ್ ಸಿನಿಮಾ ಶೂಟಿಂಗ್ ಮತ್ತೆ ಶುರುವಾಗುವ ಬಗ್ಗೆ ಫ್ಯಾನ್ಸ್ಗೆ ಹೊಸ ನಿರೀಕ್ಷೆ ಮೂಡಿದೆ. ಸದ್ಯ ಒಂದಷ್ಟು ಆರೋಪಗಳ ಅಡಿ ಮತ್ತೆ ಇವರು ಜಾಮೀನು ತೆಗೆದುಕೊಂಡು ಹೊರಬಂದಿದ್ದು ಎಷ್ಟರ ಮಟ್ಟಿಗೆ ಅದು ಸಮಾಧಾನ ಹಾಗೂ ಅಸಮಾಧಾನ ಉಂಟು ಮಾಡಿದೆ ಅನ್ನೋದು ಗೊತ್ತಿಲ್ಲ. ನಿಮಗೇನು ಅನಿಸ್ತು ಕಮೆಂಟ್ ಮಾಡಿ.